ಅವಳನ್ನು ಬೆತ್ತಲೆ ಮಾಡಿ ಮಣ ಬಂದಂತೆ ಮುದ್ದಾಡೆ ಕೊನೆಗೆ ಅವಳ ಶೀಲ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ನಾಗೇಂದ್ರ ಪ್ರಸಾದನೇ ಅಲ್ಲ. ಏ!
ಇದ ನೋಡ್ರಿ ಅಪ್ಪ ಜನರ, ಇದ ನೋಡ್ರಿ ನಿಮ್ಗೆ ಒಪ್ಪುವಂತ ಮಾತಂದ್ರ ಇದರಿ. ಅಷ್ಟ ಮಾಡ್ರಿ, ಆ ಮಗ್ಗ ಬುದ್ಧಿ ಬರ್ತೈತಿ.
ಹೌದು ಸಟ್ಟಿ, ಈ ಗಜೇಂದ್ರ ಎಲ್ಲಿ ಕಾಣಿಸುತ್ತಿಲ್ಲ?
ಯಾಕೆ ಸೌಕರ್ಯ, ನನ್ನಿಂದ ಏನಾಗಬೇಕಾಗಿದೆ?
ಗಜೇಂದ್ರ, ನಿನ್ನಿಂದ ಒಂದು ಮುಖ್ಯವಾದ ಕೆಲಸವಾಗಬೇಕಾಗಿದೆ. ಅದು ನಿನ್ನಿಂದ ಮಾತ್ರ ಸಾಧ್ಯ.
ಯಾವುದು ಸೌಕರ್ಯ ಅಂತ ಕೆಲಸ? ನೀವು ಹೇಳುವ ಕೆಲಸ ನ್ಯಾಯಪರವಾಗಿದ್ದರೆ ಬೆಳಕು ನೀಡುವ ಚಿಕ್ಕ ದೀಪವು ಕೂಡ ಸೂರ್ಯನಿಗೆ ಸಮಾನ. ನ್ಯಾಯದ ದೀಪ ಬೆಳಗಲು ನಾನು ಸದಾ ಸಿದ್ಧ.
ಲೇ ಗ- ಗಜೇಂದ್ರ, ನ್ಯಾಯ ನ್ಯಾಯ ನ್ಯಾಯ, ಎಲ್ಲಿದೆ ಈ ಕಾಲದಲ್ಲಿ ನ್ಯಾಯ? ನ್ಯಾಯವೆಂಬುದು ನಮ್ಮಂತವರ ಕಾಲಡಿಯಲ್ಲಿರುವಾಗ ಇಲ್ಲಿ ಅನ್ಯಾಯ.
ನೀತಿ ಧರ್ಮ ನಮ್ಮನ್ನು ಕೈ ಹಿಡಿದು ಕಾಪಾಡದೇ ಇರೋದು. ಇರಲಿ ಸಾವುಕಾರ್ಯ, ಅದು ಯಾವ ಕೆಲಸ ಅಂತ ಹೇಳಲೇ ಇಲ್ಲ.
ಗಜೇಂದ್ರ, ಈ ನಾಡ ದೊರೆ ಎನಿಸಿಕೊಂಡಿರುವ ಈ ನಾಗೇಂದ್ರ ಪ್ರಸಾದನಿಗೆ ಆ ಧರ್ಮವಂತ ಮತ್ತು ಗರುಡ ನನಗೆ ಎದುರಾಗಿ ಬಂದಿದ್ದಾರೆ. ನಮ್ಮಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡರೆ ಈ ಜಗತ್ತಿನ